Hi, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನಗೆ ಇವತ್ತು ತುಂಬಾ ಬೇಜಾರಾಗ್ತೈತೆ. ಏನಕ್ಕೆ ಅಂತಂದರೆ ನಾನು ಒಂದು ವರ್ಷ ಪೂರ್ತಿ daily vlog ಅಪ್ಲೋಡ್ ಮಾಡಬೇಕು, ಒಂದಿನನೂ ಮಿಸ್ ಮಾಡಿದೆ ಅಂತ ಅಂದ್ಕೊಂಡಿದ್ದೆ ನಾನು ನ್ಯೂ ಇಯರಲ್ಲಿ. ಆದರೆ ನನಗೆ ಕಂಪ್ಲೀಟ್ ಮಾಡ್ಕೊಳೋದಕ್ಕಾಗಲಿಲ್ಲ ಒಂದು ವರ್ಷ ಪೂರ್ತಿ. ಏನಕ್ಕೆ ಅಂದರೆ ಮೊನ್ನೆ ಹಬ್ಬಕ್ಕೆ ಹೋಗಿದ್ದೆ ಕೊಕ್ಕುಡ್ದಮ್ಮನ ಜಾತ್ರೆಗೆ. ಅಲ್ಲಿ ನನಗೆ ಡೈಲಿ ವ್ಲಾಗ್ನ ನನಗೆ ಮಾಡ್ಕೊಳೋದಕ್ಕೆ ಆಗಲಿಲ್ಲ, ವೀಡಿಯೋ ಶೂಟ್ ಮಾಡ್ಕೊಳೋದಕ್ಕೆ ಆಗಲಿಲ್ಲ. ಫಸ್ಟ್ ಡೇ ಆಗಲಿ ಸೆಕೆಂಡ್ ಡೇ ಅಷ್ಟೇ ನನಗೆ ವೀಡಿಯೋ ಶೂಟ್ ಮಾಡ್ಕೊಳೋದಕ್ಕಾಗಿದ್ದು. ಏಕೆಂದರೆ ಕೆಲಸ ತುಂಬಾ ಇರುತ್ತೆ, ಹಬ್ಬಗಳಂದರೆ ಗೊತ್ತಿರುತ್ತಲ್ಲ, ಹಬ್ಬ ಅಂದರೆ ತುಂಬಾ ಕೆಲಸಗಳು. ಹಾಗಾಗಿ ನನಗೆ ಪ್ರತಿದಿನ ಶೂಟ್ ಮಾಡೋದಕ್ಕಾಗಲಿಲ್ಲ. ಒಂದು ವಾರ ಒಂದು ವಾರ ಪೂರ್ತಿ ನನಗೆ ಟೈಮೇ ಸಿಗಲಿಲ್ಲ ಅಂತ ಹೇಳ್ಬೋದು. ಕೆಲಸ ಜಾಸ್ತಿ ಆದವು. ಹಾಗಾಗಿ ನಾವು ಹಬ್ಬದ ದಿವಸ ಹೋಳಿಗೆ ಮಾಡ್ಕೊಂಡಿದ್ವಿ. ಒಂದು ಒಂದು ಕೆ ಜಿಯಷ್ಟು, ಒಂದೂವರೆ ಕೆ ಜಿಯಷ್ಟು ನಾವು ಬೇಳೆ ಹಾಕ್ಕೊಂಡು ಹೋಳಿಗೆ ಮಾಡ್ಕೊಂಡಿದ್ವಿ. ನಾವು ಮಿಕ್ಸಿಯಲ್ಲಿ ರುಬ್ಕೊಳ್ಳೋದು ಹೂರ್ಣನ. ಕೆಲವರು ಗ್ರೈಂಡರೆಲ್ಲ ಮಾಡ್ತಾರೆ, ಕೆಲವರು ಮಿಕ್ಸಿಯಲ್ಲಿ ಮಾಡ್ಬೋದು, ನನಗೆ ಗೊತ್ತಿಲ್ಲ. ನಾವು ಮಾತ್ರ ಯಾವಾಗಲೂ ಹೂರ್ಣ ಮಾಡೋದಾದರೆ ಮಿಕ್ಸಿಯಲ್ಲೇ ರುಬ್ಕೊಂಡು ಮಾಡ್ಕೊಳ್ತೀವಿ, ತುಂಬಾ ಚೆನ್ನಾಗಿರುತ್ತೆ.
ಒಂದೂವರೆ ಕೆ ಜಿ ಬೇಳೆಗೆ ಎರಡು ಕೆ ಜಿಯಷ್ಟು ಬೆಲ್ಲ ಹಾಕಿದ್ದೆ. ಜೊತೆಗೆ ಏಲಕ್ಕಿನೂ ಸಹ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೆ. ನಾವು ಮಿಕ್ಸಿಯಲ್ಲಿ ಹಾಕೊಳ್ಳೋದಲ್ವ, ಹಾಗಾಗಿ ಬೇಳೆ ಬೆಂದಾದ ಮೇಲೆ ನೀರನ್ನ ಸಪ್ರೇಟ್ ಮಾಡ್ತೀವಲ್ಲ, ಆವಾಗ ಬೇಳೆ ಜೊತೆಗೆ ಸ್ವಲ್ಪ ನೀರನ್ನ ಉಳಿಸ್ಬೇಕು. ಬೇಳೆ ಜೊತೆಗೆ ನೀರು ಉಳಿಸಿ ಆದಮೇಲೆ ನಾವು ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸಿದ್ರೆ ಈ ರೀತಿ ಒಳ್ಳೆ ಮಿಕ್ಸಿಯಲ್ಲಿ ಹಾಕೊಳ್ಳೋದಕ್ಕೆ ಒಳ್ಳೆ ಹದ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಈಗ ಹೂರ್ಣ. ಒಬ್ಬಟ್ಟು ಮಾಡೋದಕ್ಕಂತೂ ತುಂಬಾ ನುಣುಪಾಗಿರುತ್ತೆ ಹೂರ್ಣ. ಈ ರೀತಿ ಒಂದು ಸಲ ಮಾಡಿ ಹೇಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ನಾವು ಒಬ್ಬಟ್ಟು ಮಾಡ್ತಿಲ್ಲ, ಕರಿಗಡುಬೆ ಮಾಡ್ತಾ ಇರೋದು. ಅದಕ್ಕೂ ಒಂದು ಕಂತು ಈ ರೀತಿ ಹೂರ್ಣ ಮಾಡಿರೋದು. ತುಂಬಾ ಜ ಜನ ಆಗ್ತೀವಿ. ಆಮೇಲೆ ಒಬ್ಬಟ್ಟು ಮಾಡೋದ್ರಿಂದ ಟೈಮು ಹಿಡಿಯುತ್ತೆ. ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಟೈಮ್ ಕಡಿಮೆ ಹಿಡಿಯುತ್ತೆ ಅಂತೇಳಿ ನಾವು ಯಾವಾಗಲೂ ಕರಿಗಡುಬೆ ಮಾಡ್ಕೊಳ್ತೀವಿ.
ಹಬ್ಬ ಅಂದರೆ ವಾತಾವರಣ ತುಂಬಾ ಚೇಂಜ್ ಇರುತ್ತೆ. ಏನಕ್ಕೆ ಅಂದರೆ ಮನೆ ತುಂಬ ಜನ, ರಿಲೇಟಿವ್ಸ್ ಎಲ್ಲ ಬಂದಿರ್ತಾರೆ. ಈ ಮಾಮೂಲಿ ಹಬ್ಬಗಳು ಅಂತಂದರೆ ಅವ್ರವ್ರ ಮನೆಗಳಲ್ಲೇ ಮಾಡ್ಕೊಳ್ತಾರೆ. ಏಕೆಂದರೆ ಮನೆ ಅವ್ರ ಮನೆಗಳಲ್ಲಿ ಪೂಜೆ ಮಾಡಬೇಕಲ್ವ, ಹಾಗಾಗಿ ಅಲ್ಲಲ್ಲೇ ಮಾಡ್ಕೊತಾ ಇರ್ತಾರೆ. ಆದರೆ ಈ ರೀತಿ ಜಾತ್ರೆಗಳು, ಕೊಕ್ಕಡ್ದಮ್ಮನ ಜಾತ್ರೆ, ಈ ರೀತಿ ಜಾತ್ರೆಗಳು ಅಂತಂದರೆ ಬೇರೆ ಬೇರೆ ಊರಿಂದೆಲ್ಲ ಒಂದು ಮನೆಗೆ ಬಂದು ಒಳ್ಳೆ ಖುಷಿಯಾಗಿ ಸೆಲೆಬ್ರೇಟ್ ಮಾಡ್ಕೊಂಡು ಹೋಗ್ತಾರೆ. ನನಗೆ ಈ ರೀತಿ ಹಬ್ಬಗಳು ಅಂದರೆ ತುಂಬಾ ಇಷ್ಟ. ಎಲ್ಲ ರಿಲೇಟಿವ್ಸ್ ಬಂದಿರ್ತಾರೆ, ಮನೆ ತುಂಬ ಮಕ್ಕಳು, ಹಾಗೆ ಒಳ್ಳೆ ಪೂಜೆ, ಒಳ್ಳೊಳ್ಳೆ ಅಡುಗೆ ಇರುತ್ತೆ. ತುಂಬಾ ಖುಷಿಯಾಗುತ್ತೆ ನನಗೆ ಈ ರೀತಿ ಹಬ್ಬಗಳು ಅಂತಂದರೆ.
ಊರಿಂದ ಆಂಟಿಯರೆಲ್ಲ ಬಂದಿದ್ದರು. ತುಂಬ ವರ್ಷಗಳ ನಂತರ ಬಂದಿದ್ದರು. ತುಂಬ ವರ್ಷಗಳಂದರೆ ಹೋದ ಜಾತ್ರೆಯಲ್ಲಿ ಬಂದಿದ್ದು, ಮೂರು ವರ್ಷ ಆಯಿತು ಅವ್ರು ಬಂದುಬಿಟ್ಟು ಅಂತ ಅನಿಸುತ್ತೆ. ಅವ್ರ ಮಕ್ಕಳೆಲ್ಲ ಬಂದಿದ್ದರು. ಅವ್ರ ಜೊತೆ ಎಲ್ಲ ಮಾತುಕತೆ, ನಮ್ಮ ಆಂಟಿಯವ್ರ ಜೊತೆಗೆಲ್ಲ ಮಾತುಕತೆ, ತುಂಬಾ ಖುಷಿ ಆಯಿತು ಈ ಸಲ ಹಬ್ಬ ನನಗಂತೂ.
ಒಳ್ಳೊಳ್ಳೆ ಅಡುಗೆ ಆಗಿರುತ್ತೆ, ಒಳ್ಳೊಳ್ಳೆ ಮಾತುಕತೆ, ಈ ರೀತಿ ನಡೆಯುತ್ತೆ ಹಬ್ಬ ಅಂತಂದರೆ. ನಾನು ನೆಕ್ಸ್ಟ್ ದಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟ್ ದಿನ ಅಂದರೆ ಬುಧವಾರ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಮತ್ತು ಈ ಹಬ್ಬ ಕೊಕ್ಕಡ್ಡಮ್ಮನ ಜಾತ್ರೆ ಎರಡು ದಿನ ನಡೆಯುತ್ತೆ, ಮಂಗಳವಾರ ಹಾಗೆ ಬುಧವಾರ ದಿವಸ ಅಂತಂದ್ಬಿಟ್ಟು. ನಾನು ಒಂದು ಬುಧವಾರ ಮಂಗಳವಾರ ನಾನು ಸ್ಟಾರ್ಟ್ ಮಾಡಿದ್ರೆ ಬುಧವಾರ ಎಂಡ್ ಮಾಡ್ತೀನಿ. ನಾನು ಎರಡು ದಿನ ಅಷ್ಟೇ ನಾನು ವೀಡಿಯೋ ಶೂಟ್ ಮಾಡ್ಕೊಂಡಿದ್ದು, ಹಾಗಾಗಿ ಎರಡು ದಿನದ್ದು ಅಪ್ಲೋಡ್ ಮಾಡ್ತಾಯಿದ್ದೀನಿ ಒಂದೇ ದಿನ. ನಾನು ಮೊದಲಿಗೆ ಸ್ನಾನ ಮಾಡಿ ಪೂಜೆ ಮಾಡಿಬಿಟ್ಟು ಹಾಗೆ ಒಲೆಗೂ ಪೂಜೆ ಮಾಡ್ಕೊಳ್ತೀನಿ. ಹಬ್ಬದಲ್ಲಿ ಒಲೆಗೆ ಪೂಜೆ ಮಾಡ್ಕೊಳೋದು ರೂಢಿ, ಹಾಗಾಗಿ ಒಲೆಗೂ ಪೂಜೆ ಮಾಡ್ಕೊಳ್ತೀನಿ. ಈಗ ಮನೆಯೆಲ್ಲ ಪೂಜೆ ಮುಗಿಸ್ಕೊಳೋ ಅಷ್ಟೊತ್ತಿಗೆ ನಮ್ಮಮ್ಮವರು ಹೊರಗಡೆ ಕುರಿಗೂ ಪೂಜೆ ಮಾಡ್ಕೊಳ್ತಾರೆ. ಕುರಿಗೆ ಪೂಜೆ ಮಾಡಿಕೊಂಡು ಅಪ್ಪಣೆ ಕೇಳ್ತಾರೆ. ಹಾಗಾಗಿ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಈ ರೀತಿ ಪೂಜೆ ಮಾಡ್ಕೊಳ್ಳೋದು ರೂಢಿ. ಮನೆಯಲ್ಲಿ ಪೂಜೆ ಎಲ್ಲ ಮುಗ್ದಿದ ನಂತರ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನದಲ್ಲಂತೂ ದೇವ್ರನ್ನ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಹೂವಿನ ಅಲಂಕಾರದಲ್ಲಿ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ಲು ತಾಯಿ. ಅಷ್ಟೊಂದು ಜನಗಳ ಮಧ್ಯೆ ಒಳ್ಳೆ ದರ್ಶನನೂ ಸಹ ಆಯಿತು ನಮಗೆ. ತುಂಬಾ ಜನ ಇದ್ದರು. ನನಗಂತೂ ದರ್ಶನ ಆಗುತ್ತೋ ಇಲ್ಲೋ ಅಂತ ಅನಿಸ್ಬಿಟ್ಟಿತ್ತು, ಏಕೆಂದರೆ ಅಷ್ಟು ಜನ ಇದ್ದರು, ನೂಕು ನೂಕಲಾಗಿದ್ದರು ಜನ. ಹಾಗಾಗಿ ನನಗೆ ಆ ದರ್ಶನ ಸಿಗುತ್ತೋ ಇಲ್ಲೋ ಅಂತ ಅನಿಸ್ಬಿಟ್ಟಿತ್ತು. ಒಳ್ಳೆ ದರ್ಶನ ಆಗಿ ಸ್ವಲ್ಪ ಹೊತ್ತು ನಾನು ಅಲ್ಲೇ ಕುತ್ಕೊಳಕ್ಕೂ ಸ್ವಲ್ಪ ಜಾಗ ಸಿಕ್ತು ನನಗೆ. ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು, ದೇವಸ್ಥಾನಕ್ಕೆ ಹೋದ್ರೆ ಸ್ವಲ್ಪ ಹೊತ್ತು ಕೂತ್ಕೊಬೇಕು ಅಂತ ಹೇಳ್ತಾರಲ್ವ, ಹಾಗಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡೆ ಅಲ್ಲೇ ಸೈಡಲ್ಲಿ. ಹಾಗೆ ಸಂಜೆನೂ ಸಹ ಮೆರವಣಿಗೆ ಬಂದಿದ್ದರು. ದೇವರ ಮೆರವಣಿಗೆ ಬರುತ್ತಲ್ಲ ಊರಲ್ಲಿ, ಹಾಗೆ ಬಂದಿತ್ತು. ಪಲ್ಲಕ್ಕಿ ಕೆಳಗೆ ಕೂತ್ಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನನಗೆ ಪಲ್ಲಕ್ಕಿ ಕೆಳಗೆ ಕೂತ್ಕೊಳಕ್ಕೂ ನನಗೆ ಅವಕಾಶ ಸಿಕ್ತು. ನನಗಂತೂ ತುಂಬಾ ಖುಷಿಯಾಯಿತು. ನೋಡಿದ್ರಲ್ಲ ಈ ವ್ಲಾಗು ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.